ಜನಗಳು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಭಿಕ್ಷೆ ಬಿಡಿದಿರ ಒಂದೊಂದು ಓಟ್ಗೂ ಕೂಡ.
ಅವ್ರ ಫ್ಯಾಮಿಲಿ ಜೊತೆ ಕಂಟಿನ್ಯೂಸ್ ಆಗಿ ಟಚ್ ಅಲ್ಲಿ ಇದೀವಿ. ಅಂಡ್ ರೇಬಿಸ್ ಸಿಂಪ್ಟಮ್ಸ್ ಏನಾದ್ರು
ಕೈ ಮುಗ್ದಿದ್ದೀರಾ, ಕಾಲಿಗೆ ಬಿದ್ದಿದ್ದೀರಾ.
ಹೋರಾಟ ಮಾಡೋದೇ ಗತಿ ಇಲ್ವಲ್ಲ ಮರೆಯ.
ಭಾರತ ಕಮ್ಯುನಿಸ್ಟ್ ಪಕ್ಷದವ್ರಿಗೆ ನಾನು ಶ್ಲಾಘನೆ ವ್ಯಕ್ತಪಡಿಸ್ತೀನಿ ರೀ.
ಒಂದೊಂದು ಗಲ್ಲಿನಲ್ಲಿ ನೂರು ನೂರು ನಾಯಿಗಳಿದಾವೆ.
ನಗರ ಪಾಲಿಕೆ ಮುಂದೆ ದಿನನಿತ್ಯ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಪ್ರತಿಭಟನೆ ಮಾಡ್ತಾನೆ ಇರಬೇಕು.
ದಾರಿನಲ್ಲಿ ಬರುವಾಗ ಬ್ಯಾಗ್ಗಳಿಗೆ ನಾಯಿಗಳು ಅಟ್ಯಾಕ್ ಮಾಡಿಬಿಟ್ಟಿದೆ.
ನಮ್ಮ ಕೆ.ಎನ್. ರಾಜಣ್ಣವರು. ಆದ್ರೆ ಸರ್ಕಾರಿ ಆಸ್ಪತ್ರೆ ಸ್ಥಿತಿ ಹೆಂಗೈತೆ ಅಂತೇಳಿ ಸ್ವಾಮಿ ಸ್ವಲ್ಪ ನೋಡಿ ಸ್ವಾಮಿ. ಜ್ಯೋತಿ ಗಣೇಶ್ ಸಾಹೇಬ್ರು.
ಶಾಲೆ ಹೋಗುವ ಮಕ್ಕಳು ಭಯ ಬೀಳ್ತಿದ್ದಾರೆ. ಬೇಕೇ ಬೇಕು.
ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಮೊನ್ನೆ ಅಷ್ಟೇ ನಾವು ಒಂದು ವರದಿ ಮಾಡಿದ್ದು, ಒಂದು ಪುಟ್ಟ ಬಾಲಕನ ಮೇಲೆ ನಾಯಿ ದಾಳಿ ಮಾಡಿದೆ ಅಂತೇಳಿ. ಆ ಹುಡುಗನ ಸ್ಥಿತಿ ತುಂಬ ಚಿಂತಾಜನಕ ಆಗಿತ್ತು. ತುಮಕೂರು ನಗರದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿ ದಿನದಿನಕ್ಕೂ ಕೂಡ ಮಕ್ಕಳ ಮೇಲೆ, ವಯಸ್ಸಾಗಿರ್ತಕ್ಕಂಥವ್ರ ಮೇಲೆ ನಾಯಿಗಳು ಮತ್ತು ಹುಚ್ಚುನಾಯಿಗಳು ದಿನನಿತ್ಯ ದಾಳಿ ಮಾಡ್ತಾಯಿದೆ. ನಿನ್ನೆ ಒಬ್ಬರು ನನಗೆ ಸರ್ಕಾರಿ ಆಸ್ಪತ್ರೆಯಿಂದ ಒಬ್ಬರು ಫೋನ್ ಮಾಡಿದರು, ಚಿಕ್ಕ ಹುಡುಗನಿಗೆ ನಾಯಿ ಕಚ್ಚಿದೆ ಅಂತೇಳಿ. ಅವರು ಏನು ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಯಾಕೋ ಸ್ವಲ್ಪ ಅವರು ಹಿಂದೆ ಏಟಾಕಿದ್ರು, ಬೇಡ ಸರ್ ಅಂತೇಳಿ. ಏನಾದರೂ ಅವ್ರ ವೈಯಕ್ತಿಕ.
ರೇಬಿಸ್ ಸಿಂಪ್ಟಮ್ಸ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ತೀವಿ. ಆ್ಯಸ್ ಆಫ್ now ಅದು ನಾರ್ಮಲ್ ಡಾಗೆ, ರೇಬಿಸ್ ಸಿಂಪ್ಟಮ್ಸ್ ಏನಿಲ್ಲ. ಆ್ಯಂಡ್ ಮಗುನ ಸಹ ಭೇಟಿ ಮಾಡಿದ್ದೀವಿ. ಸಂಡೇನೇ ಹೋಗಿ ಭೇಟಿ ಮಾಡಿ, ಮತ್ತು ನಿನ್ನೆ ಅವ್ರ ಮನೆ ಹತ್ರ ಘಟನೆ ಆಗಿರೋ ಸ್ಥಳದವರು ಹೋಗಿ ಭೇಟಿ ಮಾಡಿದ್ವಿ. ಅವ್ರ ಫ್ಯಾಮಿಲಿ ಜೊತೆ ಕಂಟಿನ್ಯೂಸ್ ಆಗಿ ಟಚಲ್ಲಿ ಇದ್ದೀವಿ. ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ, ಅವ್ರು ಏನು ಎಕ್ಸ್ಪೆಂಡಿಚರ್ ಆಗಿದೆ ಸ್ವಲ್ಪ ಸಬ್ಸಿಡೈಸು ಮಾಡಿಸಿದ್ದೀವಿ. ಇಲ್ಲಿ ಪಾಲಿಕೆ ಪರವಾಗಿಂದನೂ ಏನಾಗುತ್ತೋ ಅದು ಮಾಡ್ತೀವಿ ಅಂತಲೂ ಹೇಳಿದ್ದೀವಿ.
ಮಗುವಿಗೆ ನಿನ್ನೆ ಚಿಕಿತ್ಸೆ ಕೊಡಿಸ್ಕೊಂಡು ಹೋಗಿದ್ದಾರೆ. ನೋಡಿ, ಸತ್ಯ ಹೇಳೋದಕ್ಕೆ ಯಾವತ್ತೂ ಕೂಡ ಹಿಂಜರಿ ಪಡ್ತಾರೆ. ನಾಯಿಗಳ ಹಾವಳಿ ಹೆಚ್ಚಾಗಿದೆ ಅಂತೇಳಿ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಮುಖದಲ್ಲಿ ನೀರಿಳಿಸುವಂಥ ಒಂದು ವರದಿ ಮಾಡಿದ್ದೆ. ಆ ವರದಿ ನೋಡಿದಂಥ ಸಾಕಷ್ಟು ಜನ ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದರು. ತುಂಬ ಜನ ನನಗೆ ಫೋನ್ ಮಾಡಿ ಮಾತಾಡಿದ್ರು, ಸರ್ ನಾಯಿಗಳ ಹಾವಳಿ ಅತಿ ಹೆಚ್ಚಾಗಿದೆ, ನೀವು ಮಾಡಿದಂಥ ಒಂದು ವರದಿ ಒಂದು ಎಫೆಕ್ಟ್ ಆಗಲಿ ಅಂತೇಳಿ ಕೂಡ ತುಂಬ ಜನ ಇದು ಮಾಡಿದ್ರು. ಅದರಂತೆ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಏನು ಲೋಕೇಶ್ ನಗರ ಕಾರ್ಯದರ್ಶಿ ಇವರ ಒಂದು ನೇತೃತ್ವದಲ್ಲಿ ತುಂಬ ಜನ ಇವತ್ತು ಈ ನಗರ ಪಾಲಿಕೆಗೆ ಮನವಿ ಪತ್ರ ಕೊಟ್ಟಿದ್ದಾರೆ, ನಾಯಿಗಳ ಹಾವಳಿ ಹೆಚ್ಚಾಗಿದೆ ಅಂತೇಳಿ. ಜೊತೆಗೆ ಸೊಗಡು ಶಿವಣ್ಣವರು ಕೂಡ ಸಾಥ್ ಕೊಟ್ಟಿದ್ದಾರೆ ಇವರಿಗೆ.
ಸಮಾಜ ಇದ್ದರೆ ನಾವೆಲ್ಲ ಇದ್ದಂಗೆ. ಈಗ ಮಾಡ್ತಕ್ಕಂಥದ್ದಕ್ಕೆ ನಾನು ಇರೋವರೆಗೂ ನಿಮಗೆ ಹಿಂದೆ ಇರ್ತೀನಿ. ಯಾಕೆಂದರೆ ಹೋರಾಟ ಮಾಡೋದೇ ಗತಿ ಇಲ್ವಲ್ಲ ಮರೆಯ, ಹೋರಾಟ ಮಾಡೋದಿಲ್ಲ. ಯಾಕೆಂದರೆ ಇವತ್ತು ಇಷ್ಟು ರಾಜಕಾರಣಿಗಳು, ಅಧಿಕಾರಿಗಳು ಕೆಟ್ಬಿಟ್ಟು ಅದನ್ನು ನಾನೇನು ಹೇಳೋಂಗಿಲ್ಲ. ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದು ಮಾಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ನಾನು ಆ ಮಗುನ ನೋಡಿದೆ, ಹೊಟ್ಟೆ ಉರಿದ್ಬಿಡ್ತು. ಇವಾಗ
ಸೊಗಡು ಶಿವಣ್ಣವರು ಮಾತಾಡ್ಬೇಕಾದ್ರೆ ಹೇಳ್ತಾಯಿದ್ರು, ಹೋರಾಟ ಮಾಡೋರು ಗತಿಯಿಲ್ಲ ಕಣ್ರಿ ಅಂತ.
ನಮ್ಮ ತುಮಕೂರಲ್ಲೂ ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳಿದೆ. ನಾನು ನಿಜಕ್ಕೂ ಕೂಡ ಭಾರತ ಕಮ್ಯುನಿಸ್ಟ್ ಪಕ್ಷದವ್ರಿಗೆ ನಾನು ಶ್ಲಾಘನೆ ವ್ಯಕ್ತಪಡಿಸ್ತೀನಿ ರೀ. ಇಂಥ ಒಂದು ಸಂದರ್ಭದಲ್ಲಿ ಏನು ಅವರು ಒಳ್ಳೆಯ ಒಂದು ಸ್ಟೆಪ್ ತಗೊಂಡಿದ್ದಾರೆ, ನಗರ ಪಾಲಿಕೆಗೆ ಚುರುಕು ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಇನ್ನೂ ನಮ್ಮಲ್ಲಿ ಇದೆ ಕನ್ನಡಪರ ಸಂಘಟನೆ ಇದೆ. ಇವರೆಲ್ಲ ನೀವು ಇವತ್ತು ಬೀದಿಗೆ ಬರಬೇಕು. ನಗರ ಪಾಲಿಕೆ ಮುಂದೆ ದಿನನಿತ್ಯ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಪ್ರತಿಭಟನೆ ಮಾಡ್ತಾನೆ ಇರಬೇಕು. ನಗರ ಪಾಲಿಕೆಯವರು ಯಾವ ತೀರ್ಮಾನ ತಗೊಂತಾರಂತ ಈಗ ಕಾಯ್ದು ನೋಡಬೇಕಾಗಿದೆ. ಕನ್ನಡಪರ ಸಂಘಟನೆ ಇದೆ, ದಿನನಿತ್ಯ ಒಬ್ಬರಲ್ಲ ಒಬ್ಬರು ನೀವು ಏನು ಪ್ರತಿಭಟನೆ ಮಾಡ್ತಾನೆ ರೀ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು, ಯಾರದೇ ಮಕ್ಕಳಾಗಿರಲಿ ರೀ, ಮಕ್ಕಳ ಮೇಲೆ ನಾಯಿಗಳು ದಾಳಿ ಮಾಡ್ತಾಯಿದೆ, ವಯಸ್ಸಾಗಿರ್ತಕ್ಕಂಥವ್ರ ಮೇಲೆ ದಾಳಿ ಮಾಡ್ತಾಯಿದೆ. ರಾತ್ರಿ ಹೊತ್ತು ನಾವು ಏನೋ ಕೆಲಸ ಮುಗಿಸ್ಕೊಂಡು ಆಫೀಸಿಂದ ಮನೆಗೆ ಬರೋಕ್ಕಾಗಲ್ಲ ರೀ. ಎಷ್ಟು ನಾಯಿ ಇರುತ್ತೆ ಅಂದರೆ ಹೆಚ್ಚು ಕಡಿಮೆ ರಾತ್ರಿ ಹೊತ್ತು ನಾಯಿಗಳ ಗುಂಪು ಗುಂಪು ಇರುತ್ತೆ, 15-20 ನಾಯಿಗಳ ಹಿಂಡಿರುತ್ತೆ.
ಮತ್ತೆ ಅಲ್ಲಿ ಯಾವುದೇ ರೀತಿಯಾದಂತ ಕ್ರಮ ತಗೊಳ್ತಾ ಇಲ್ಲ. ಒಂದೊಂದು ಗಲ್ಲಿನಲ್ಲಿ ನೂರು ನೂರು ನಾಯಿಗಳಿದಾವೆ. ರಾತ್ರಿ ಆದ್ರೆ ಜನಕ್ಕೆ ನಿದ್ರೆ ಇಲ್ಲ, ಅವುಗಳಿಂದ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ಮಾಡೋಂತ ಹೇಸಿಗೆಗಳನ್ನ ತುಳ್ಕೊಂಡು ಇವತ್ತು ಆ ವಾಸನೆ ಮಳೆಗಾಲದಲ್ಲಂತೂ ಈ ಸೊಳ್ಳೆ ಕಾಟದ ಜೊತೆಗೆ ನಮ್ಗೆ ಆ ಕಾಟ ಬೇರೆ ಶುರು ಆಗ್ಬಿಟ್ಟಿದೆ. ಬೆಳಗಿನ ಜಾವ ಎದ್ದು ಯಾರಾದ್ರೂ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಬೀದಿ ಬೀದಿಗಳಲ್ಲಿ ಕಚ್ಚೋದಕ್ಕೆ ಬರುತ್ತೆ. ಈ ಪರಿಸ್ಥಿತಿಗಳು ಕಾರಲ್ಲಿ ಓಡಾಡೋರಿಗೆ ಗೊತ್ತಾಗೋದಿಲ್ಲ. ಕೂಲಿ ಕಾರ್ಮಿಕರಿಗೆ ಮತ್ತೆ ಕೆಲಸ ಮಾಡಕ್ಕೆ ಹೊರಟಂತ ಸಿಬ್ಬಂದಿಗಳಿಗೆ ಅರಿವಾಗ್ತಾ ಇದೆ. ಮತ್ತೆ ಸ್ಕೂಲ್ ಮಕ್ಳು ಅವರು ಶಾಲೆಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗುವಂತ ಮಕ್ಕಳ ಮೇಲೆ ಚಾಕ್ಲೇಟ್ ಇಟ್ಕೊಂಡಿರೋ ಮಗು ಮೇಲೆ ಮೊನ್ನೆ ಬಾಯಿಗೆ ಹಾಕಿದೆ ಮುಖಾನ. ಇದನ್ನ ನೀವೇ ಹೋಗಿ ಸ್ವತಃ ಆಸ್ಪತ್ರೆಯಲ್ಲಿ ಅವರಿಗೆ ಪರಿಹಾರನು ಘೋಷಿಸ್ಬಿಟ್ಟು ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀರಾ.
ತುಮಕೂರು ನಗರದಲ್ಲಿ ದಿನನಿತ್ಯ ನಡೀತಿರ್ತಕ್ಕಂಥ ವಿಚಾರ ಇದು. ಕೆಲಸ ಮುಗಿಸ್ಕೊಂಡು ಮನೆಗಳು ಬರೋದಕ್ಕಾಗಲ್ಲ, ಫ್ಯಾಕ್ಟ್ರಿಗಳು ಹೋಗ್ತಾರೆ, ಕಾರ್ಖಾನೆಗಳು ಹೋಗ್ತಾರೆ, ಮತ್ತು ಏನೋ ಪತ್ರಿಕೆ ಹಾಕೋಂಥ ಹುಡುಗರಿಗೂ ಕೂಡ ನಾಯಿಗಳು ಬಿಡ್ತಾ ಇಲ್ಲ, ಅವ್ರ ಮೇಲೆ ಕೂಡ ದಾಳಿ ಮಾಡ್ತಾ ಇದೆ. ಇಷ್ಟೆಲ್ಲ ಆಗಿದೆ. ನಾನು ಮತ್ತೆ ಕನ್ನಡಪರ ಸಂಘಟನೆಯವರಿಗೆ, ಬೇರೆ ಬೇರೆ ಸಂಘಟನೆಯವರಿಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ಸರ್ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೈ ಜೋಡಿಸಿ ಮುಷ್ಟಿ ಕಟ್ಟಿ, ನಿಮ್ಮ ಜೊತೆ ನಾವು ಕೂಡ ಇದ್ದೀವಿ, ನಿಮ್ಮ ಜೊತೆ ಆನ್ಲೈನ್ TV ಸಹಕಾರ ಖಂಡಿತ ಇದ್ದಿರುತ್ತೆ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಳಿಗೆ ನಾಯಿ ಕಚ್ತಾ ಇದೆ, ನಿಮ್ಮ ಜೊತೆ ಖಂಡಿತ ನಾನು ನಿಂತ್ಕೊಂತೀನಿ, ನಿಮ್ಮ ಜೊತೆ ಆನ್ಲೈನ್ TV ಸಂಪೂರ್ಣದ ಬೆಂಬಲ ಇದೆ. ಯಾವುದೇ ಕಾರಣಕ್ಕೂ ಯಾರೇ ಆಗಿರಲಿ ರೀ, ಅಧಿಕಾರಿ ಆಗಲಿ, ರಾಜಕಾರಣಿ ಆಗಲಿ, ನಾನಂತೂ ಖಂಡಿತ ಬಿಡಲ್ಲ. ಅವ್ರು ಯಾರಾಗಿರಲಿ. ಈಗಾಗಲೇ ಒಂದು ಸತಿ ಮೊನ್ನೆ ಸುದ್ದಿ ಮಾಡಿ ಮತ್ತೆ ನೀರಿಳಿಸ್ಬಿಟ್ಟಿದ್ದೀನಿ, ಅಧಿಕಾರಿಗಳಿಗೂ ಬಿಟ್ಟಿಲ್ಲ, ರಾಜಕಾರಣಿಗಳಿಗೂ ಬಿಟ್ಟಿಲ್ಲ.
ಈಗ ಏನೋ ಮನವಿ ಪತ್ರ ಕೊಟ್ಟಿದ್ದಾರೆ, ಮುಂದಕ್ಕೆ ನಗರ ಪಾಲಿಕೆಯವ್ರು ಯಾವ ರೀತಿ ಸ್ಟೆಪ್ ಅಂತಾರೆ ನೋಡ್ಬೇಕಾಗುತ್ತೆ.
ಮರಳೂರು ದಿಣ್ಣೆ SDMC ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಶಾಲೆಯಲ್ಲಿ 350 ಮಕ್ಕಳು ಹಾಗೂ ಕನ್ನಡ ಶಾಲೆಯಲ್ಲಿ 380 ಮಕ್ಕಳು ವಿದ್ಯಾರ್ಥಿಗಳಿದ್ದಾರೆ. ಬೆಳಿಗ್ಗೆದ್ರೆ ಸುಮಾರು ಅರ್ಜಿಗಳು ಕೊಟ್ಟಿದ್ದಾರೆ. ಅಂದ್ರೆ ಮಕ್ಕಳು ಶಾಲೆಗೆ ಬರ್ಬೇಕಾದ್ರೆ ಎದುರ್ಕೊಂತ ಇದ್ದಾರೆ. ಕಾರಣ ಏನಂದ್ರೆ ದಾರಿನಲ್ಲಿ ಬರುವಾಗ ಬ್ಯಾಗ್ಗಳಿಗೆ ನಾಯಿಗಳು ಅಟ್ಯಾಕ್ ಮಾಡಿಬಿಟ್ಟಿದೆ. ಅದು ಸುಮಾರು ಸತಿ ನಾವು ಗಮನ ಕೊಟ್ಟಿದ್ರು ಕೂಡ ಯಾರೂ ರೀತಿಯ ಕ್ರಮ ತಗೊಂತಿಲ್ಲ.
ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಆಗಿರ್ಬೋದು, ಮತ್ತು ಏನೋ ಸೋಮಣ್ಣವರಾಗಿರ್ಬೋದು, ಜ್ಯೋತಿ ಗಣೇಶ್ವರ್ ಆಗಿರ್ಬೋದು, ನಗರ ಪಾಲಿಕೆಯವರು ಆಗಿರ್ಬೋದು, ಒಂದು ಮೀಟಿಂಗ್ ಮಾಡಿ ಇದು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋಂಥದ್ದನ್ನು ಒಂದು ನಿರ್ಧಾರ ತಗೊಳ್ಳಿ. ನಿರ್ಧಾರ ತಗೊಳ್ಳಿಲ್ಲ ಅಂದರೆ ಪ್ರತಿಭಟನೆ ಮಾಡೋರು ಮಾಡ್ತಾನೆ ಇರಬೇಕು, ಸುದ್ದಿ ಮಾಡೋರು ಮಾಡ್ತಾನೆ ಇರಬೇಕು. ನೀವೇನು ಇದ್ರ ಬಗ್ಗೆ ನೀವು ಒಂದು ಸ್ಟೆಪ್ ತಗೊಳ್ಳಿಲ್ಲ ಅಂದರೆ ಅಲ್ಲಿಗೇನಾಗುತ್ತೆ ಅಂದರೆ ಅತಿಯಾಗಿ ರಾಜಕಾರಣಿಗಳು ತುಮಕೂರಲ್ಲಿ ಇರೋದೇ ವೇಸ್ಟ್ ಕಣ್ರಿ,
ತಕ್ಕಂಥವ್ರು ಅಹಿಂದ ವರ್ಗದ ನಾಯಕರು ಅಂತ ಹೇಳ್ಕೊಳ್ತಕ್ಕಂಥ ನಮ್ಮ ಕೆ.ಎನ್. ರಾಜಣ್ಣವರು, ಮತ್ತೆ ಮತ್ತೊಮ್ಮೆ ಪ್ರಭಾವಿಯಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮೆಡಿಕಲ್ ಕಾಲೇಜ್ ಎಲ್ಲ ಇದಾವೆ. ಆದ್ರೆ ಸರ್ಕಾರಿ ಆಸ್ಪತ್ರೆ ಸ್ಥಿತಿ ಹೆಂಗೈತೆ ಅಂತೇಳಿ ಸ್ವಾಮಿ ಸ್ವಲ್ಪ ನೋಡಿ ಸ್ವಾಮಿ ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡಬೇಕಾಗಿದೆ. ಹಾಗೇನೆ ನಮ್ಮ ಜ್ಯೋತಿ ಗಣೇಶ್ ಸಾಹೇಬ್ರು ಶಾಸಕರು 2 ಬಾರಿ ಆಯ್ಕೆ ಆಗಿದ್ದಾರೆ. ರಾಜಕಾರಣ ಹೆಂಗ್ ಮಾಡ್ಬೇಕು ಅಂತೇಳಿ ತುಂಬಾ ಚೆನ್ನಾಗಿ ಗೊತ್ತೈತೆ. ಎಲ್ಲೆಲ್ಲಿ ಓಟ್ ಬರಲ್ಲ, ಎಲ್ಲಿ ಓಟ್ ಬರ್ಸ್ಕೊಬೇಕು, ಯಾವ ರೀತಿ ಗೆಲ್ಬೇಕು ಅನ್ನುವಂತ ಎಲ್ಲವೂ ಕೂಡ ಗೊತ್ತಿದೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳು ಯಾವ ರೀತಿ ಇದಾವೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಆ ಕಡೆ ಗಮನ ಹರಿಸ್ಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ತೀವಿ. ಯಾವ ಮಗು ಇದೆ, ಮಹಾನಗರ ಪಾಲಿಕೆ ಪರಿಹಾರವನ್ನ ಕೊಡಬೇಕು, ಪರಿಹಾರ ಕೊಡ್ತೀವಿ ಅಂತೇಳಿ ಏನ್ ಮೂಗಿಗೆ ಇದು ಹಚ್ತಾರ, ತುಪ್ಪ ಹಚ್ಚುವಂತ ಕೆಲಸವನ್ನ ಮಾಡಬಾರ್ದು.
ವೇಸ್ಟ್ ಅನ್ಸ್ಬಿಡುತ್ತೆ. ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ನೀವು ಇವತ್ತು ಏನೋ ರಾಜಕಾರಣಿಗಳಾಗಿದ್ದೀರಲ್ಲ, ಯಾರೋ MLA ಆಗಿದ್ದಾರೆ, ಯಾರೋ MP ಆಗಿದ್ದಾರೆ, ಯಾರೋ ಮಂತ್ರಿ ಆಗಿದ್ದಾರೆ, ಜನಗಳು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಭಿಕ್ಷೆ ಬಿಡಿದಿರ ಒಂದೊಂದು ಓಟ್ಗೂ ಕೂಡ
ಇಟ್ಟಿದೀವಿ. ಅಂಡ್ ರೇಬಿಸ್ ಸಿಂಪ್ಟಮ್ಸ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ತೀವಿ.
ಕೈ ಮುಗ್ದಿದ್ದೀರಾ, ಕಾಲಿಗೆ ಬಿದ್ದಿದ್ದೀರಾ, ಭಿಕ್ಷೆ ಬೇಡಿ ಓಟ್ ತಗೊಂಡಿರೋದು ನೀವು.
ಆಸ್ ಆಫ್ ನೋ ಅದು ನಾರ್ಮಲ್ ಡಾಗೆ.
ಇವತ್ತು ಏನೋ ನಾಗರಿಕ ತೊಂದರೆ ಇದ್ದಾನೆ, ಆ ಋಣ ತೀರಿಸುವಂಥ ಸಂದರ್ಭ ಬಂದಿದೆ. ಭಿಕ್ಷೆ ಬೇಡಿ ಓಟ್ ತಗೊಂಡು ಇವತ್ತು ನೀವೇ ಮಂತ್ರಿಗಳಾಗಿ, MLAಗಳಾಗಿ, MP ಆಗಿ ಮೆರೀತಾ ಇದ್ದೀರಲ್ಲ, ಈ ಮೆರಿಯಂಥದ್ದನ್ನು ನಮಗೆ ಇಳಿಸೋದು ಕೂಡ ಗೊತ್ತಿದೆ, ಸಾರ್ವಜನಿಕರು ಇಳಿಸೋದು ಕೂಡ ಗೊತ್ತಿದೆ. ದಯವಿಟ್ಟು ಇವತ್ತು ನಾಗರಿಕರು ತೊಂದರೆಯಲ್ಲಿದ್ದಾರೆ, ರಾಜಕಾರಣಿಗಳು ನಾನು ಮತ್ತೆ ಮನವಿ ಮಾಡ್ತೀನಿ, ನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡ್ತೀನಿ, ಕೂಡಲೇ ಇದ್ರ ಬಗ್ಗೆ ಏನಾರೊಂದು ಕ್ರಮ ತಗೊಳ್ಳಿ, ಇಲ್ಲಿ ಆಗ್ತಿರ್ತಕ್ಕಂಥ ಅನಾಹುತನ ತಪ್ಪಿಸಿ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.